ರಾಜಧಾನಿ ಬೆಂಗಳೂರಿನಲ್ಲೇ ಕನ್ನಡ ಮಾತನಾಡಿದ್ರೆ ದಂಡ ವಿಧಿಸಿದಂತಹ ಒಂದು ಘಟನೆ ಸಂಭವಿಸಿದೆ. ಕನ್ನಡ ಮಾತನಾಡಿದ್ದಕ್ಕೆ ವಿದ್ಯಾರ್ಥಿಗೆ ದಂಡ ವಿಧಿಸಿದಂತಹ ಒಂದು ಘಟನೆ ಸಂಭವಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕನ್ನಡ ಮಾತನಾಡಿದ್ದಕ್ಕೆ ದಂಡ ವಿಧಿಸಿದ್ದ ಶಾಲೆಗೆ ನೋಟಿಸ್ ಕೂಡ ನೀಡಲಾಗಿದೆ. ದಂಡ ವಿಧಿಸಿದ್ದು ಸಾಬೀತಾಗಿರುವ ಹಿನ್ನೆಲೆ ಸಿಂಧಿ ಶಾಲೆಗೆ ನೋಟಿಸ್ ನೀಡಲಾಗಿದೆ. ಬೆಂಗಳೂರಿನ ಕುಮಾರ ಪಾರ್ಕ್ನಲ್ಲಿ ಇರುವಂತಹ ಸಿಂಧಿ ಹೈಸ್ಕೂಲ್, ಇನ್ನು ಕುಮಾರ ಪಾರ್ಕ್ನಲ್ಲಿ ಇರುವಂತಹ ಹೈಸ್ಕೂಲ್ ಇದು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಪತ್ರದ ಹಿನ್ನೆಲೆಯಲ್ಲಿ ತನಿಖೆ ಕೂಡ ನಡೆದಿತ್ತು. ಶಿಕ್ಷಣ ಇಲಾಖೆ ನಡೆಸಿದಂತಹ ತನಿಖೆಯಲ್ಲಿ ದಂಡ ವಿಧಿಸಿರುವಂಥದ್ದು ಸಾಬೀತು ಕೂಡ ಆಗಿದೆ. ಕನ್ನಡ ಮಾತನಾಡಿದ್ದಕ್ಕೆ ಮಕ್ಕಳಿಗೆ ದಂಡ ವಿಧಿಸಿರುವಂಥದ್ದು ಸಾಬೀತಾಗಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ನೋಟಿಸ್ ಜಾರಿ ಮಾಡಲಾಗಿದೆ. ವಿದ್ಯಾರ್ಥಿಗಳು ಕನ್ನಡದಲ್ಲಿ ಮಾತನಾಡಿದ್ದಕ್ಕೆ ಶಾಲೆ ದಂಡ ವಿಧಿಸಿತ್ತು. ಹೀಗಾಗಿ ಸಿಂಧಿ ಹೈಸ್ಕೂಲ್ಗೆ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ಕರ್ನಾಟಕದಲ್ಲಿ ಇದ್ದು, ಅದರಲ್ಲೂ ಕೂಡ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಇದ್ದು ಕನ್ನಡ ಮಾತನಾಡಿದ್ರೆ ದಂಡ ಅಂದರೆ ಹೇಗೆ ಅಂತ ಈಗ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಸಿಂಧಿ ಶಾಲೆಯಲ್ಲಿ ಕನ್ನಡ ಮಾತನಾಡಿದ್ದಕ್ಕೆ ಮಕ್ಕಳಿಗೆ ದಂಡ ವಿಧಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ದೂರುಗಳು ಕೂಡ ಸಲ್ಲಿಕೆಯಾಗಿತ್ತು. ಮಕ್ಕಳು ಕನ್ನಡ ಮಾತನಾಡಂಗಿಲ್ಲ ಅಂತಹ ಪರಿಸ್ಥಿತಿ ಎದುರಾಗಿದೆ. ಕಲಿಯೋದಕ್ಕೆ ಇಂಗ್ಲಿಷು ಆಯಿತು, ಆದರೆ ಮಕ್ಕಳು ಕನ್ನಡದಲ್ಲಿ ಮಾತನಾಡದಂತಹ ಪರಿಸ್ಥಿತಿ ಶಾಲೆಯಲ್ಲಿ ಎದುರಾಗಿದೆ. ಹೀಗಾಗಿ ಸಾಕಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಲಾಗಿತ್ತು. ಬೆಂಗಳೂರು ಉತ್ತರ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಭೇಟಿ ಕೊಟ್ಟಿದ್ರು. ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ದಂಡ ವಸೂಲಿ ಮಾಡ್ತಾ ಇರುವಂಥದ್ದು ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಸಿಂಧಿ ಸ್ಕೂಲ್ಗೆ ನೋಟಿಸ್ ಜಾರಿ ಮಾಡಿದೆ ಶಿಕ್ಷಣ ಇಲಾಖೆ. ನೋಟಿಸ್ಗೆ ತಕ್ಷಣವೇ ಉತ್ತರ ಕೊಡಬೇಕು. ಕರ್ನಾಟಕದಲ್ಲಿ ಕನ್ನಡದ ಒಂದು ಭಾಷೆ ಮೇಲೆ ನಿರ್ಬಂಧ ಹೇರುವಂಥದ್ದಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ ಅಂತ ಇದೀಗ ಆಕ್ರೋಶ ಕೂಡ ಒಂದು ಕಡೆ ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದೆಡೆ ಇಂಗ್ಲಿಷ್ನಲ್ಲಿ ಓದಿದ್ರೂ ಕೂಡ ಕನ್ನಡದಲ್ಲಿ ವ್ಯವಹರಿಸಿದ್ರೆ ತಪ್ಪೇನು ಅನ್ನುವಂತಹ ಒಂದು ವಿಚಾರ ಇಲ್ಲಿ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ನೋಟಿಸ್ ಈಗ ಜಾರಿಯಾಗಿದೆ. ಬೆಂಗಳೂರಿನ ಸಿಂಧಿ ಹೈಸ್ಕೂಲ್ಗೆ ನೋಟಿಸ್ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಕನ್ನಡ ಮಾತನಾಡಿದ್ದಕ್ಕೆ ದಂಡ ವಿಧಿಸಿಲ್ಲ, ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಿದ್ದಕ್ಕೆ ದಂಡ ಹಾಕಿದ್ದೀವಿ ಅಂತ ಇದಕ್ಕೆ ಈಗ ಶಾಲೆ ಸಬೂಬು ಹೇಳ್ತಾ ಇದೆ. ಸಿಂಧಿ ಹೈಸ್ಕೂಲ್ನ ಪ್ರಾಂಶುಪಾಲರು ಪ್ರಕಟಣೆ ಹೊರಡಿಸಿದ್ದಾರೆ. ನಾವು ಕನ್ನಡವನ್ನ ಗೌರವಿಸ್ತೀವಿ, ವಿದ್ಯಾರ್ಥಿಗಳು ಯಾವ ಭಾಷೆ ಬೇಕಾದರೂ ಮಾತನಾಡಬಹುದು, ಆದರೆ ಯಾವುದೇ ಭಾಷೆಯಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಿದ್ರೂ ಕೂಡ ತಪ್ಪು. ವಿದ್ಯಾರ್ಥಿಗಳಲ್ಲಿ ಪರಸ್ಪರ ಗೌರವ, ಶಿಸ್ತು ಉತ್ತೇಜಿಸೋದಕ್ಕೆ ನಾವು ಬದ್ಧರಾಗಿದ್ದೀವಿ. ಸಿಂಧಿ ಹೈಸ್ಕೂಲ್ ಪ್ರಾಂಶುಪಾಲರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕಟಣೆ ಹೊರಡಿಸಿದ್ದಾರೆ. ನೀನು ಇಂಗ್ಲಿಷ್ನಲ್ಲಿ ಬೈಗುಳ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಕೇವಲ ಕನ್ನಡದಲ್ಲಿ ಮಾತ್ರ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡೋದಕ್ಕಾಗತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಒಂದೆಡೆ ಶಾಲೆಯಲ್ಲಿ ಕನ್ನಡ ಮಾತನಾಡಿರುವಂಥದ್ದು ಸಾಬೀತಾಗಿದೆ ಅಂತ ಖುದ್ದು ಪ್ರಾಧಿಕಾರ ಹೇಳ್ತಾ ಇದೆ. ಆದರೆ ಮತ್ತೊಂದೆಡೆ ಪ್ರಾಂಶುಪಾಲರು ಹೇಳೋದು ಅವಾಚ್ಯ ಶಬ್ದಗಳು ಕನ್ನಡದಲ್ಲಿ ಬಳಕೆ ಮಾಡಿದ್ದಕ್ಕೆ ಈ ರೀತಿ ನೋಟಿಸ್, ಇದು ದಂಡ ವಸೂಲಿ ಮಾಡಿದ್ದು ಅಂತ. ಆದರೆ ಇಂಗ್ಲಿಷ್ನಲ್ಲೂ ಅವಾಚ್ಯ ಶಬ್ದಗಳಿಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗತ್ತೆ. ಏನಿದು ಪ್ರಕರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಕುಮಾರ್ ಪಾರ್ಕ್ನಲ್ಲಿರುವಂತಹ ಶಿಂದೆ ಪ್ರತಿಷ್ಠಿತ ಹೈಸ್ಕೂಲ್ ಏನಿದೆ ಅದು ಈಗ ವಿವಾದಕ್ಕೆ ಕಾರಣ ಆಗಿರುವಂತದ್ದು. ಕಾರಣ ಇಷ್ಟೇ, ಶಾಲೆಗೆ ಬರುವಂತಹ ಮಕ್ಕಳಿಗೆ ಕನ್ನಡದಲ್ಲಿ ಮಾತನಾಡ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಅವರಿಗೆ ಅವ್ರ ಮೇಲೆ ದಂಡವನ್ನು ಹಾಕುವಂಥದ್ದು. ಪ್ರತಿನಿತ್ಯ ಯಾರು ಕನ್ನಡದಲ್ಲಿ ಮಾತನಾಡ್ತಾರೆ, ಕನ್ನಡ ಭಾಷೆಯನ್ನ ಪದಬಳಕೆಯನ್ನ ಬಳಸ್ತಾರೆ ಅಂತಹ ವಿದ್ಯಾರ್ಥಿಗಳಿಗೆ ಮೇಲೆ ಒಂದು ರೀತಿಯಲ್ಲಿ ದಂಡದ ಅಸ್ತ್ರವನ್ನ ಬಳಸ್ತಾ ಇರುವಂತದ್ದು. ಅದು ತಿಳಿದು ಕನ್ನಡ ಪ್ರಾಧಿಕಾರ ಒಂದು ಶಿಕ್ಷಣ ಇಲಾಖೆಗೆ ಒಂದು ಪತ್ರವನ್ನು ಬರೆಯುತ್ತೆ. ಈ ತರದ ಒಂದು ಭಾಷೆಯ ಮೇಲೆ ಯಾವುದೇ ರೀತಿ ಗೌರವ ಇಲ್ಲದೆ ಭಾಷೆಯ ಬಳಕೆ ಮಾಡಿದ್ದೇನೆ ಒಂದು ರೀತಿಯಲ್ಲಿ ದಂಡದ ರೂಪದಲ್ಲಿ ವಸೂಲಿ ಮಾಡ್ತಾ ಇರುವಂತಹ ಪ್ರಕರಣ ಇಲ್ಲಿ ಬೆಂಗಳೂರಲ್ಲಿ ಕಂಡುಬಂದಿದೆ ಅಂತ ಹೇಳಿ ಪತ್ರವನ್ನು ಕೂಡ ಬರುತ್ತೆ. ಶಿಕ್ಷಣ ಇಲಾಖೆಗೆ ಬಂದಂತಹ ಪತ್ರದ ಆಧಾರದ ಮೇಲೆ ಅಥವಾ ದೂರಿನ ಹಿನ್ನೆಲೆಯಲ್ಲಿ ಶಾಲಾ ಆಡಳಿತ ಮಂಡಳಿಯನ್ನ ಪರಿಶೀಲನೆ ನಡೆಸಿದಾಗ ವಿದ್ಯಾರ್ಥಿಗಳನ್ನ ಶಿಕ್ಷಣ ಇಲಾಖೆ ಅಲ್ಲಿಯ ಉಪನಿರ್ದೇಶಕರು ಪರಿಶೀಲನೆ ನಡೆಸಿದಾಗ ಅದು ಸಾಬೀತಾಗಿರುವಂತದ್ದು. ನಾವು ಸಹಜವಾಗಿ ಮನೆಯಲ್ಲಿ ಮಾತನಾಡುವಂಥದ್ದು ಆಡು ಭಾಷೆ ಸಾಮಾನ್ಯವಾಗಿ ಏನಿದೆ ಭಾಷೆಯನ್ನ ಶಾಲೆಯಲ್ಲಿ ಸಹ ವಿದ್ಯಾರ್ಥಿಗಳ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಅಥವಾ ಕೆಲವೊಂದು ಸಂದರ್ಭದಲ್ಲಿ ಶಿಕ್ಷಕರ ಜೊತೆಗೂ ಕೂಡ ಸಂವಹನ ಮಾಡುವಂತ ಸಂದರ್ಭದಲ್ಲಿ ಆದಂತಹ ಒಂದು ಭಾಷೆಯನ್ನ ಅಥವಾ ಪದಬಳಕೆಯನ್ನೇ ಪದಬಳಕೆಯನ್ನೇ ತಪ್ಪು ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿ ದಂಡವನ್ನು ಹಾಕುವಂತ ಪ್ರವೃತ್ತಿ ಇಲ್ಲಿನ ಶಾಲಾ ಆಡಳಿತ ಮಂಡಳಿಯಿಂದ ಆಗಿದೆ ಅನ್ನುವಂಥದ್ದನ್ನ ವಿದ್ಯಾರ್ಥಿಗಳು ಸ್ವತಃ ಹೇಳಿಕೆ ನೀಡುವ ಹಿನ್ನೆಲೆಯಲ್ಲಿ ಈಗ ಆ ಪ್ರಕರಣ ಗಂಭೀರವಾಗಿ ಪಡ್ಕೊಂಡಿರ್ತದೆ. ಈಗ ಸಂಬಂಧಪಟ್ಟಂಗೆ ನೋಟಿಸ್ ಕೂಡ ಜಾರಿಯಾಗಿದೆ ಸಂಸ್ಥೆ ಮೇಲೆ. ಆದ್ರೆ ಇಷ್ಟೆಲ್ಲ ಪ್ರಕರಣಗಳು ಬೆಳಕಿಗೆ ಬಂದಾದ್ಮೇಲೂ ಕೂಡ ಶಾಲೆಯ ಆಡಳಿತ ಮಂಡಳಿ ಏನ್ ಹೇಳ್ತಾ ಇದೆ, ಅವಾಚ್ಯ ಪದಗಳನ್ನ ಬಳಸಿದ್ದಕ್ಕಾಗಿ ದಂಡ ಹಾಕಿದೀವಿ ಅಂತ. ಅವಾಚ್ಯ ಪದಗಳನ್ನ ಬಳಸಿದ್ರೆ ಅವ್ರನ್ನ ಗದರಿಸಬಹುದಿತ್ತು, ವಿದ್ಯಾರ್ಥಿಗಳಿಗೆ ಎಚ್ಚರಿಕೆಯನ್ನ ಕೊಡ್ಬೋದಿತ್ತು, ದಂಡವನ್ನ ಯಾಕೆ ಹಾಕ್ತಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈಗ ಪ್ರಶ್ನೆ ಇರುವಂತದ್ದು. ಮುಂದೆ ಸರ್ಕಾರ ಅದು ಕೂಡ ಶಿಕ್ಷಣ ಇಲಾಖೆ ಅಂತಹ ಶಿಕ್ಷಣ ಸಂಸ್ಥೆಗಳ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಕೂಡ ಈಗ ಕುತೂಹಲ ಇರುವಂತದ್ದು.